ಎಲ್ಲರಿಗೂ ನಮಸ್ಕಾರ. ಮಾನ್ಯ ಕಂದಾಯ ಸಚಿವರ ಆದೇಶದಂತೆ ನಾವು ರಾಜ್ಯದಾದ್ಯಂತ ಈ ಪೌತಿ ಆಂದೋಲನ ನಾವು ಹಮ್ಮಿಕೊಂಡಿದ್ದೇವೆ. ಅದರಂತೆ ನಮ್ಮ ತಾಲೂಕಿನಲ್ಲೂ ಕೂಡ ನಾವು ಈ ಪೌತಿ ಆಂದೋಲನವನ್ನು ಮಾಡ್ತಾ ಇದ್ದೇವೆ. ಅದರ ಸಲುವಾಗಿ ಇದೇ ಶುಕ್ರವಾರ ಅಂದರೆ 9/1/2026ರಂದು ಹೆಬ್ಬೂರು ಹೋಬಳಿಯ ಹೆಬ್ಬೂರಿನಲ್ಲಿರುವ APMC yard ಮುಂಭಾಗದ ಸಂತೆ ಮೈದಾನದಲ್ಲಿ ನಾವು ಈ ಪೌತಿ ಆಂದೋಲನವನ್ನು ಹಮ್ಮಿಕೊಂಡಿದ್ದೇವೆ. ಬೆಳಗ್ಗೆ 10 ಗಂಟೆಯಿಂದ ಸಂಜೆ 5 ಗಂಟೆವರೆಗೂ ಈ ಆಂದೋಲನದಲ್ಲಿ ಹೆಚ್ಚಿನ ಜನರು ಭಾಗವಹಿಸಿ ಈ ಆಂದೋಲನವನ್ನು ಯಶಸ್ವಿಗೊಳಿಸಲು ಬೇಕಾಗಿ ನಾವು ಕೋರುತ್ತೇವೆ. ಈಗಾಗಲೇ ನಾವು ರೈತರಿಗೆ ಯಾರ್ಯಾರು ಪೌತಿ ಖಾತೆ ಆಗಬೇಕು ಅನ್ನೋ ರೈತರಿಗೆ ತಿಳುವಳಿಕೆ ಪತ್ರವನ್ನು ನಾವು ಕೂಡ ಕೊಟ್ಟಿದ್ದೇವೆ. ಅದರಂತೆ ಅದಕ್ಕೆ ಏನು ದಾಖಲಾತಿಗಳು ಬೇಕು ಅನ್ನೋದು ಕೂಡ ನಾವು ಪತ್ರದಲ್ಲಿ ಕೂಡ ನಾವು ಆಲ್ರೆಡಿ ಇನ್ಫಾರ್ಮೇಷನ್ನ ಶೇರ್ ಮಾಡಿದ್ದೇವೆ. ದಾಖಲಾತಿಗಳಂದರೆ ನಮ್ಮದು ಆಧಾರ್ ಕಾರ್ಡು, ವಂಶವೃಕ್ಷ ಆ್ಯಂಡ್ then ಮರಣ ಪ್ರಮಾಣ ಪತ್ರ ಮತ್ತು ಬೇಸಿಕ್ ನಮ್ಮದು ರೆವಿನ್ಯೂ ಡಾಕ್ಯುಮೆಂಟ್ಸ್ ಆಗಿರುವ RTC, ಮ್ಯೂಟೇಷನ್ಗಳು ಎಲ್ಲ ನಾವು ಸಬ್ಮಿಟ್ ಮಾಡಿದರೆ ತಾವು ಸ್ಥಳದಲ್ಲೇ ನಾವು ಕೂಡ ಅರ್ಜಿಯನ್ನು ಹಾಕಿ 15 ದಿನಗಳಲ್ಲಿ ನಮ್ಮ ಖಾತೆಯನ್ನು ನಾವು ನಿಯಮಾನುಸಾರ ಮಾಡಿಕೊಡ್ತೇವೆ.
ಏನೇನು ದಾಖಲೆ ಬೇಕಾಗುತ್ತೆ ಅದು ಹೇಳಿದ್ರಲ್ಲ ಮೇಡಮ್, ಏನೇನು?
ಆಧಾರ್ ಕಾರ್ಡ್, ವಂಶವೃಕ್ಷ, ಮರಣ ಪ್ರಮಾಣ ಪತ್ರ ಮತ್ತು ಕಂದಾಯ ದಾಖಲಾತಿಗಳಾದ RTC ಮತ್ತು MRC.
ಹೇಳಿ.
ಈ ಆಂದೋಲನದಿಂದ ನಾವು ನಿಮ್ಮೊಂದಿಗೆ ನಿಮ್ಮ ಮುಂದೆ ಬರ್ತಾ ಇರೋದ್ರಿಂದ ನಿಮಗೆ ಸಮಯ ಕೂಡ ವ್ಯರ್ಥ ಆಗೋದಿಲ್ಲ ಮತ್ತು ಬ್ರೋಕರ್ ಹಾವಳಿ ಎಲ್ಲ ಏನಿದೆ ಅದು ಕೂಡ ನಾವು ಕಡಿಮೆ ಮಾಡ್ಬೋದು ಅಂತ ಅಂದ್ಬಿಟ್ಟು ಅಂತ ಈ ಯೋಜನೆಯನ್ನು ನಾವು ಹಮ್ಮಿಕೊಂಡಿದ್ದೇವೆ. ಆದ್ದರಿಂದ ತುಂಬ ಹೆಚ್ಚಿನ ಜನರು ಹೆಬ್ಬೂರು ಹೋಬಳಿಯಲ್ಲಿ ಭಾಗವಹಿಸಿ ತಾವು ಈ ಆಂದೋಲನವನ್ನು ಯಶಸ್ವಿಗೊಳಿಸಬೇಕೆಂದು ತಮ್ಮಲ್ಲಿ ಮತ್ತೆ ಮನವಿ ಮಾಡ್ಕೊಳ್ತಾ ಇದ್ದೀನಿ. ಇದಲ್ಲದೆ ತಾವು ಯಾವುದೇ ಸಮಯದಲ್ಲೂ ಕೂಡ ನಮ್ಮ ಕಚೇರಿಗೆ, ತಾಲೂಕು ಕಚೇರಿಗೆ ಅಥವಾ ತಮ್ಮ ಕನ್ಸರ್ನ್ಡ್ ವಿಲೇಜ್ ಅಕೌಂಟೆಂಟ್ ಕಚೇರಿಗೆ ಅಥವಾ ನಾಡ ಕಚೇರಿಗೆ ತಾವು ಸಂಪರ್ಕಿಸಿ ಆಗಲೂ ಕೂಡ ತಾವು ಈ ಪೌತಿ ಆಂದೋಲನವನ್ನು ತಾವು ಸದುಪಯೋಗ ಪಡಿಸ್ಕೋಬಹುದು.